ನಮಸ್ಕಾರ ಸ್ನೇಹಿತರೆ, ನಾನು ತಿರುಪತಿಗೆ ಹೋಗಿರುವ ನಮ್ಮ ಎಕ್ಸ್ಪೀರಿಯನ್ಸನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ನಾವೀಗ ತಿರುಪತಿಗೆ ಹೋಗಲು ಹೊರಡಿ ಹೊರಡಿದ್ದೇವೆ. ಹೀಗೆ ಹೋಗ್ತಾ ಹೋಗ್ತಾ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಊಟ ಮಾಡಿ ಹೋಗುವ ಅಂತ ಊಟಕ್ಕೆ ಇಳಿದು ಊಟ ಮಾಡಿ ಹೋದ್ವಿ. ನಾವು ನೋಡಿ ಯಾವ ವೆಹಿಕಲಲ್ಲಿ ಹೋಗ್ತಾ ಇದ್ದೇವೆ ಅಂತ. ಆಮೇಲೆ ಹೀಗೆ ಹೋಗ್ತಾ ಸಂಜೆ ಆಯಿತು. ಸಂಜೆ ನಾವು ಸಾಯಿ ಉಡುಪಿ ಅನ್ನೋ ಹೋಟೆಲಲ್ಲಿ ಇಳಿದು ನೆಕ್ಸ್ಟ್ ಅಲ್ಲಿ ಚಹಾ ತಿಂಡಿ ತಿಂದು ಮತ್ತೆ ಹೊರಡಿದ್ವಿ. ಹಾಗೆ ಹೊರಡ್ತಾ ತಿರುಪತಿ ರೀಚ್ ಆದ್ವಿ. ಅಲ್ಲಿ ಟಿಕೆಟ್ ಮಾಡಲಿಕ್ಕಂತ ಫಸ್ಟಿಗೆ ಹೋದ್ವಿ. ಟಿಕೆಟ್ ನಾವು ಹೋದ ದಿವಸವೇ ಮಾಡಿದ್ವಿ. ನಮಗೆ ಆರು ಗಂಟೆ, ಮರುದಿವಸ ಆರು ಗಂಟೆ ಸಂಜೆ ಟೈಮಿಂಗ್ ಇತ್ತು ದರ್ಶನದ್ದು. ಆಮೇಲೆ ಟಿಕೆಟ್ಗೆ ಲೈನ್ ನೋಡಿ ಎಷ್ಟು ಜನ ಇದ್ರು ಅಂತ. ಟಿಕೆಟ್ ಎಲ್ಲ ಆಯಿತು. ನಂತರ ಅಲ್ಲೇ ಒಂದು ಹೋಟೆಲ್ ಥರ ಇತ್ತು, ಅಲ್ಲಿ ಲೈಟ್ ಫುಡ್ ಎಲ್ಲ ತಿಂದ್ವಿ. ಲೈಟ್ ಫುಡ್ ತಿಂದು ನಮಗೆ ಹೋಟೆಲ್ ಒಂದು ಬುಕ್ ಆಗಿತ್ತು, ಇದು ರೂಮ್ ಬುಕ್ ಆಗಿತ್ತು. ಸೊ ರೂಮಿಗೆ ಹೋಗ್ತಾ ಇದ್ವಿ. ಹಾಗೆ ಹೋಗ್ತಿರುವಾಗ ನಮಗೆ ರೂಮ್ ಬುಕ್ ಆದದ್ದು ರೂಮಲ್ಲಿ ಬೇರೆ ಯಾರೋ ಇದ್ ಮಲಗಿದ್ರು. ಸೊ ನಮಗೆ ಬೇರೆಯೇ ರೂಮ್ ಕೊಟ್ಟರು. ಆ ರೂಮಲ್ಲಿ ನಾವು ಒಟ್ಟಿಗೆ ಹನ್ನೊಂದು ಜನ ಹೋಗಿದ್ವಿ, ಎರಡು ಡ್ರೈವರ್ಸ್, ಒಟ್ಟಿಗೆ ತರ್ಟೀನ್ ಮೆಂಬರ್ಸ್. ನೋಡಿ, ನಮಗೆಲ್ಲರಿಗೂ ಒಂದೇ ರೂಮಲ್ಲಿ ಸಿಕ್ಕಿತು. ಆಮೇಲೆ ಬೆಳಿಗ್ಗೆ ನಮಗೆ ಬೇರೆ ರೂಮ್ ಕೊಟ್ಟರು ಹುಡುಗಿಯರಿಗೆ ಹೊರಡಲಿಕ್ಕೆ. ಎಲ್ಲ ಹೊರಡಿದ್ವಿ. ಹೊರಡಿ ಎಲ್ಲ ನೋಡಿ ಹೋಗಲಿಕ್ಕೆ ರೆಡಿ ಆದ್ವಿ ತಿರುಪತಿಗೆ. ಫಸ್ಟಿಗೆ ನಾವು ಚಹಾ ತಿಂಡಿ ಎಲ್ಲ ಮಾಡಿದ್ವಿ ಮರುದಿವಸ ಬೆಳಿಗ್ಗೆ. ಆಮೇಲೆ ಪದ್ಮಾವತಿ ದೇವಸ್ಥಾನಕ್ಕೆ ಫಸ್ಟಿಗೆ ಹೋದ್ವಿ. ಎಲ್ಲಿ ಕೂಡ ದೇವರ ಫೋಟೋ ಎಲ್ಲ ತೆಗಿಲಿಕ್ಕೆ ಇರಲಿಲ್ಲ, ಮೊಬೈಲ್ ಎಲ್ಲ ತಗೊಂಡು ಹೋಗ್ಲಿಕ್ಕೆ ಇರಲಿಲ್ಲ, ಚೆಕ್ಕಿಂಗ್ ಎಲ್ಲ ಇತ್ತು. ಸೊ ಜಸ್ಟ್ ಟ್ರಾವೆಲಿಂಗ್ ವಿಡಿಯೋ ಮಾತ್ರ ಇದರಲ್ಲಿದೆ. ಫಸ್ಟಿಗೆ ನಾವು ಪದ್ಮಾವತಿಗೆ ಹೋದ್ವಿ. ಪದ್ಮಾವತಿಗೆ ಹೋಗಿ ಅಲ್ಲಿ ದೇವರ ದರ್ಶನ ಮಾಡಿ ನೆಕ್ಸ್ಟ್ ಬಂದ್ವಿ. ಬಂದು ನಂತರ ಕಾಳಹಸ್ತಿ, ಇಲ್ಲಿ ನೋಡಿ ಅಲ್ಲಿ ಗೋಪುರ ಥರ ಕಾಣ್ತಿದೆಯಲ್ಲ, ಅದು ಕಾಳಹಸ್ತಿ. ಕಾಳಹಸ್ತಿಗೆ ಹೋದ್ವಿ. ಕಾಳಹಸ್ತಿಯಲ್ಲಿ ನಮ್ಮೊಟ್ಟಿಗೆ ಏಜ್ ಆದವರು ನಮ್ಮ ರಿಲೇಟಿವ್ ಒಬ್ಬರು ಬಂದಿದ್ದರು. ಅವರು ನನಗೆ ಆಗುದಿಲ್ಲ, ನಾನು ಬರುವುದಿಲ್ಲ, ಮೆಟ್ಟಿಲು ಹತ್ತಲಿಕ್ಕುಂಟು, ಸೊ ನಂಗೆ ಆಗುದಿಲ್ಲ ಅಂತ ಹೇಳಿದರು. ಅವರನ್ನು ವೆಹಿಕಲಲ್ಲಿ ಕುತ್ಕೊಳ್ಳಿಸಿ ಮತ್ತು ನಾವು ಕಾಳಹಸ್ತಿ ಹೋಗಿ ದರ್ಶನ ಮಾಡಿ ಎಲ್ಲ ಬಂದ್ವಿ. ಆಮೇಲೆ ನೋಡಿ, ಈಗ ಇಲ್ಲಿ ಬೆಟ್ಟ ಕಾಣ್ತಿದೆಯಲ್ಲ, ಅಲ್ಲಿ ಮೇಲೆ ಹೋಗಬೇಕು ತಿರುಪತಿಗೆ. ನಾವು ಹೀಗೆ ಹೋಗ್ತಾ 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 ದಾರಿಯಲ್ಲಿ ಇದು ಚೆಕ್ಕಿಂಗ್ ಎಲ್ಲ ಇರ್ ಇರತ್ತೆ ತಿರುಪತಿಗೆ ಹೋಗುವ ಮುಂಚೆ. ನಮ್ಮ ಬ್ಯಾಗ್, ವೆಹಿಕಲ್ ನಮ್ಮನ್ನೆಲ್ಲ ಚೆಕ್ ಮಾಡ್ತಾರೆ ಫುಲ್. ಮೊಬೈಲೆಲ್ಲ ತಗೋ ತೆಗೆದುಕೊಂಡು ಹೋಗ್ಲಿಕ್ಕಿಲ್ಲ, ಮೊಬೈಲೆಲ್ಲ ವೆಹಿಕಲಲ್ಲೇ ಬಿಟ್ಟು, ಬ್ಯಾಗೆಲ್ಲ ವೆಹಿಕಲಲ್ಲೇ ಬಿಟ್ಟು ಹೋಗಬೇಕು. ನೋಡಿ, ನಾವು ಹತ್ತಿರ ಹತ್ತಿರ ಆದ್ವಿ. ಮತ್ತು ನಾವು ಫಸ್ಟಿಗೆ ಊಟ ಎಲ್ಲ ಮುಗಿಸಿ ನಂತರ ಹೊರಡಿದ್ವಿ ತಿರುಪತಿಗೆ. ದರ್ಶನಕ್ಕೆ ಮೂರು ಗಂಟೆಗೆ ಸಾಲಲ್ಲಿ ನಿಂತವರು ಹತ್ತುವರೆಗೆ ದರ್ಶನ ಮಾಡಿ ತಿರುಪತಿಯಿಂದ ಹೊರಗಡೆ ಬಂದ್ವಿ. ನಾವು ಒಟ್ಟಿಗೆ ಲೆವೆನ್ ಜನರಲ್ಲಿ ಒಂದು ನಾಲ್ಕು ಜನ ಒಂದು ಗ್ರೂಪ್, ಮೂರು ಜನ ಒಂದು ಗ್ರೂಪ್, ಹಾಗೆ ಇನ್ನು ಮೂರು ನಾಲ್ಕು ಜನ ಒಂದು ಗ್ರೂಪ್, ಹಾಗೆಲ್ಲ ಗ್ರೂಪ್ ಗ್ರೂಪ್ ಆಗಿ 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 ಮತ್ತೆ ಲಾಸ್ಟಿಗೆ ಎಲ್ಲರೂ ಒಟ್ಟಿಗೆ ಆಗಿ ಹೊರಗೆ ಬಂದ್ವಿ. ನನ್ನದು ಒಂದು ವಿನಂತಿ ಏನಂದರೆ, ತಿರುಪತಿಗೆ ನಮಗೆ ಹೋಗಲಿಕ್ಕೆ ಸಾಧ್ಯ ಆದರೆ, ಅಂದರೆ ಏಜಿನವರು, ತುಂಬ ಏಜಿನವರಿಗೆ ನಡಿಲಿಕ್ಕೆ ಆಗದಿದ್ದರೆ ಎಲ್ಲ ಹೋಗಬೇಡಿ, ಮತ್ತು ಚಿಕ್ಕ ಮಕ್ಕಳನ್ನೆಲ್ಲ ಹಿಡ್ಕೊಂಡು ಹೋಗಬೇಡಿ ಅಂತ ಹೇಳ್ತೇನೆ ನಾನು. ಯಾಕಂದರೆ ತುಂಬ ರಶ್ ಇರುವಾಗೆಲ್ಲ ತುಂಬ ಪ್ರಾಬ್ಲಮ್ ಆಗುತ್ತೆ. ಕೆಲವರು ಓಡ್ ಓಡಿಕೊಂಡು ದೂಡಿಕೊಂಡೆಲ್ಲ ಹೋಗ್ತಾರೆ, ಅದಕ್ಕೋಸ್ಕರ. ಹೀಗೆ ನನ್ನ ವಿಡಿಯೋವನ್ನು ನೋಡ್ತಾ ಇರಿ, ನನಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನಷ್ಟು ಮುಂದೆ ಬೇರೆ ಬೇರೆ ವಿಡಿಯೋ ಹಾಕಲಿಕ್ಕೆ ಪ್ರಯತ್ನ ಮಾಡ್ತೇನೆ. Thank you, thank you so much. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಜೊತೆ ಇರಿ.